ರಾಜ್ಯದಲ್ಲಿ ಅದೇಕೋ ಆಡಳಿತದ ಜೊತೆಗೆ ಕಾನೂನು ಸುವ್ಯವಸ್ಥೆಯು ತಾಳ ತಪ್ಪಿದಂತೆ ಕಾಣ್ತಿದೆ. ಅದರಲ್ಲಿಯೂ ಕೆಲ ಪೊಲೀಸಪ್ಪರ ದರ್ಪವು ಪದೇ ಪದೇ ಎಲ್ಲೆಡೆ ಕೇಳಿ ಬರ್ತಿದ್ದು, ಸಾರ್ವಜನಿಕರಿಗೆ ರಕ್ಷಣೆ ನೀಡಬೇಕಿದ್ದವರೇ ಸಾರ್ವಜನಿಕರ ಮೇಲೆ ದೌರ್ಜನ್ಯ ಎಸಗುತ್ತಿರುವುದು ಶೋಚನೀಯ ಸಂಗತಿಯಾಗಿದೆ. ಇದೀಗ ಅಯ್ಯಪ್ಪ ಮಾಲೆ ಧರಿಸಿದ್ದ ಆಟೋ ಚಾಲಕನ ಮೇಲೆ ಪೊಲೀಸಪ್ಪನೋರ್ವ ಹಲ್ಲೆ ಮಾಡಿರುವ ವಿಡಿಯೋ ಎಲ್ಲೆಡೆ ವೈರಲ್ ಆಗ್ತಿದೆ. ಜಾಲಹಳ್ಳಿಯಿಂದ ಕಾವಲ್ ಬೈರಸಂದ್ರ ಕಡೆ ದೇವಸ್ಥಾನಕ್ಕೆಂದು ತೆಂಗಿನಕಾಯಿ ತುಂಬಿಕೊಂಡು ಅಯ್ಯಪ್ಪ ಸ್ವಾಮಿ ಮಾಲಾಧಾರಿ ರಾಂಗ್ ರೂಟ್ನಲ್ಲಿ ಬಂದಿದ್ದ. ಇದನ್ನ ಕಂಡ ಪೊಲೀಸಪ್ಪ ಚಾಲಕನಿಗೆ ದಂಡ ವಿಧಿಸೋದು ಬಿಟ್ಟು ಹಲ್ಲೆ ನಡೆಸಿದ್ದಾನೆ. ಸ್ವಾಮಿ ಮಾಲೆ ಧರಿಸಿದೀವಿ ಬಿಟ್ಟುಬಿಡಿ ಅಂತ ಅಂಗಲಾಚಿ ಬೇಡಿದ್ರು ಮನ ಕರಗದ ಪೊಲೀಸಪ್ಪ ಕಿವಿಯಲ್ಲಿ ರಕ್ತ ಬರುವವರೆಗೆ ಮನಸ್ಸೋ ಇಚ್ಛೆ ಹಲ್ಲೆ ನಡೆಸಿದ್ದಾನೆ. ಇನ್ನು ಆ ಬಳಿಕ ಸ್ಥಳಕ್ಕೆ ಬಂದ ಮತ್ತೋರ್ವ ಪೊಲೀಸಪ್ಪನು ಚಾಲಕನ ಮೇಲೆಯೇ ದರ್ಪ ತೋರಿದ್ದಾನೆ. ಇನ್ನು ಈ ವಿಡಿಯೋ ಸದ್ಯ ಸೋಷಿಯಲ್ ಮೀಡಿಯಾದಲ್ಲಿ ಸಖತ್ ವೈರಲ್ ಆಗ್ತಿದ್ದು, ಅಯ್ಯಪ್ಪ ಮಾಲಾಧಾರಿಗಳೆಂದು ನೋಡದೆ ಹಲ್ಲೆ ಮಾಡಿದ ಪೊಲೀಸರ ವಿರುದ್ಧ ಸಾಕಷ್ಟು ಆಕ್ರೋಶ ವ್ಯಕ್ತವಾಗ್ತಿದೆ. ಇನ್ನು ಈ ರೀತಿಯ ಘಟನೆಗಳು ನಡೀತಾ ಇದ್ರು ಪಾಪ ನಮ್ಮ ಗೃಹ ಸಚಿವರಿಗೆ ಇದು ಗೊತ್ತಾಗ್ತಿಲ್ಲ ಅಂತ ಸಾರ್ವಜನಿಕರು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡ್ತಿದ್ದಾರೆ.